ಗೆಳೆಯರಿ, ಇವತ್ತು ಏನಪ್ಪ ಅಂದ್ರೆ ನಮ್ಮವ್ ನೋಡ್ರಿ ಇಲ್ಲಿ ಸಣ್ಣಕ್ಕಿದ್ದಾಗ ಹೆಂಗೆ ಮಣ್ಣಾಗ ಆಡ್ತಾರಲ್ರಿ, ಹಂಗೆ ನಮ್ಮವ್ ಇವತ್ತು ಆಡ್ಲಿಕ್ಕತ್ತಾರ ರೀ. ಯಾಕವ್ವ ಆಡ್ಲಿಕ್ಕೆ ನಿನ್ ಕೆಲಸ ಬಗ್ಸಿಲ್ಲ ಏನು? ಯವ್ವ ಯೋ, ಈಗ ಆಡ್ಕೋತ ಕೂತಿದಿಲ್ಲ ಯಾಕೆ? ಯವ್ವ ಯೋ, ಆಡ್ಕೋತ ಕೂತಿಲ್ಲ ಯಾಕೆ? ತಲೆನ ಕೂಯ್ ಬೆಳಗಿಲ್ಲತ್ತ ಈಗ ಆಡ್ಕೋತ ಕೂತಿದಿ ಯವ್ವ.
आता काय करायचं हे तुझ्या लेकाला बघ बया.
ಆಕೆ ಬಂದ್ರ ಮುರಿಗ್ ಬರ್ತ ನೋಡ ಬೈಲಿಕ್ಕೆ. ಈಗ ಕೇಳ್ದ ಬಸ್ಲಿ ಮಮ್ಮಿ ಮಮ್ಮಿ ಬಗ ಈ ಬಗ ಕಾಯ್ ಕೇಳ್ದ. ನೀವು ಒಟ್ರು ಇದು ಡಿಗ್ಗಿದ್ರೆ ಈ ಚಾನೆಲ್ ಚಾಳಿಸ್ತಿ ಈಗ. ಈ ಚಾನೆಲ್ ಚಾಳ್ಸೋದು ತೀರ್ ರಾವದ್ಯಾ. ಹಾಯ್ ಗೆಳೆಯರೆ, ಮಾಲಕ್ ಅಂದನ್ರಿ ಡಿಗ್ ಚಾನ್ಸ್ ಅಂತ ಹೇಳ್ರಿ ಇವತ್ತು ಹಾಜರಿ ಮ್ಯಾಗ ರೀ. ನಮ್ಮ ಇದಕ್ಕೆ ಈಗ ಈ ಚಾನೆಲ್ ಚಾಳ್ಸ್ಲತ್ತಾರ. ಈ ಚಾನೆಲ್ ಚಾಳ್ಸ್ಲತ್ತಿಲ್ಲ ಯಾಕ? ಹಾ, ಹಾಯ್ ಗೆಳೆಯರಿ, ನಮ್ಮ ಈಗ ಯಾಕಲ್ಲ ಈಗ ಆಡ್ಲಕ್ಕ ಆತ ಗೊಂಬಿ ಇಟ್ರದಾಗ.
ಇನ್ನ ಚಾಚ್ಬೇಕಾತದ.
ಗೊಂಬೆ ದೊಡ್ಡ ಮಾಡೋದು ಏನು? ಗೊಂಬೆ ದೊಡ್ಡ ಮಾಡೋದು.
ಶುರು ಮಾಡ್ತಾಳೆ.
ಗೊಂಬೆ ಚಿನ್ನಿಗಿಲ್ಲ. ಅಯ್ಯೋ, ಗೊಂಬೆ ದೊಡ್ಡ ಮಾಡ್ತಿ. ಯೋ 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 ಯೋ, ಗೊಂಬೆ ಮಾಡ್ತಿ. ಯೋ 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 ಯೋ.
ಹೊತ್ಕೋಕಿ.
ಹೊತ್ಕೊಲ್ಲ ಚಿನ್ನಿಗೆ, ಚಿನ್ನಿಗೆ ಹೊತ್ಕೊಲ್ಲ. ಆಕಿ ನಡ್ಕಸ್ ಮಾಡಲ್ಲ.
ಎಳ್ಕಸಿಲ್ಲ ಬರೀ ಹೊತ್ಕೋ.
ಹಲೋ. ನಡಿ ಇಲ್ಲ, ಅವು ಇದು ಗೊಂಬೆ ಮಾಡ್ಕೊಡ್ಲತ್ತ ನನಗೊಂದು. ಮಾಡ್ಕೊಡಿ. ಏನ್ ಮಾಡ್ಲತ್ತೀನಿ ಹೇಳಾರ ಹೇಳ.
ಮನಿ ಸಾರ್ಸಕ್ಕೆ ಕೆಸರು ಗೋಳ ಮಾಡತ್ತಾಳ ಅವ.
ಮತ್ತೆ ಹಿಂಗೆ ಹೇಳತ್ತ ಎಲ್ಲ ಬಿಟ್ಟು ಎಲ್ಲ ಬಿಟ್ಟು ಗೊಂಬೆ ಮಾಡಿ ಕೊಡ್ತೈತೆ ಮಾಡೋದು ಚಿನ್ನಿಗೆ ಆಡ್ಲಕ್ಕ. ನಾವು ಹೆಂಗೆ ಆಡ್ಲತ್ತಾರ ಹೇಳ್ತೀನಿ ಎಲ್ಲರಿಗೆ. ನೋಡ್ರಿ, ನಮ್ಮವ್ ಹಿಂಗೆ ಆಡ್ತಾರ ದಿನ ರೀ ಮುಂಜಾನೆ ಹೇಳೋಣ ಹೇಳೋಣ. ಇದು ಮನಿ ಅದ ರೀ, ಈ ಮನಿ ಬಲ್ಲಿ ರೀ. ಏನೇ ಕೂತೀನಿ ರೀ. ಮತ್ತೆ ನಮ್ಮ ಇದು ಬಂದ ಅಕ್ಕಿ ನೋಡ್ರಿ, ಅಚ್ಚಿ ಚರಿಗೆ ತೊಂದ ಅಲ್ಲಿದೆ ಬಂದ. ಈಗ ಅಂಥದ್ದೇನೋ ಆಗಲ್ಲ ಸಾರ್ಸೋದು ನನಗೆ.
ಬರೀ ಒಯ್ದಿಡ ಅಪ್ಪ ಎತ್ತ ನನ್ ಮುಂಗದೆ ಅನ್ನೋದು.
ಆಗಲ್ಲ ನನಗೆ, ಆಗಲ್ಲ ಇದು ಒಯ್ದಿಡೋದು. ಗುಳ ಗುಳ ಮಾಡ್ಕೊ ಕೂತಾಳ್ರಿ ನಮ್ಮವ್ರಿ. ಗುಳ ಗುಳ ಆಡಾಕ್ತಾಳ್ರಿ ಈಗ. ಯಾಕ ಗುಳ ಗುಳ ಯಾಕೆ ಆಡ್ಲತ್ತಿ?
ನಡಿ.
ಈಗ ಆಡೋದು ಗುಳ ಗುಳ ಈಗ ಆಡೋದು. ಹಾ, ಈ ವಯಸ್ಸದ ಆಡೋದು ಗುಳ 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 ಈಗ ಆಡೋದು. ಗುಳ ಗುಳ ಈಗ ಆಡೋದು.
ಚಲ್ ತಗೊಳ ಒಯ್ದಿಡ ನಡಿ.
ಗುಳ ಗುಳ ಈಗ, ಗುಳ ಗುಳ ಈಗ ಆಡೋದು.
ಬಿಡ್ತೋ ಕೈಯಾಗ.
ಗುಳ ಈಗ ಆಡೋದು. ನಾ ಆಡಬೇಕೆ, ನೀ ಆಡ್ಬೇಕು? ಜರ ರೇ ಜರ ರೇ. ಗುಳ ನೀ ಆಡೋದು ಈಗ.
ತೂರು ಕೈ ಬೇರೆ ಅದ, ಮೊದ್ಲೇ ಕೈ ಮುಗಿತದ.
ಹೌದು. ಗುಳ ಗುಳ ಈಗ ಆಡೋದು.
ಬುಟ್ಟಿ ತಗೋ ತಾತ.
ನಾ ತಗೋಲ್ಲ.
ಮೊಬೈಲ್ ಕಸ.
ನೀ ಗುಳ ಆಡಾಕಿ ನಾ ಯಾಕೆ ಎತ್ತಲ್ಲಿ? ನೀ ಆಡ್ತೀನಿ, ನೀನ್ ಎತ್ಕೊಂಡ್ರೆ.
ನೋಡ್ರಿ ನಮ್ಮವ್ವ ನೋಡ್ರಿ, ಗುಳ ಗುಳ ಆಡದ ನಡದಾರಿ, ಏನ್ ಚಂದಾಗ್ಯಾರಿ ನೋಡ್ರಿ.
ಪಟ್ನ.
ಎಲ್ಲಿ ಒಳಗ ಆಡ್ತಿ? ಮನೆ ಮಂದಿ ನೋಡ್ತಾರೇನ್ ಹೊರಗೆ? ಹೊರಗಿದ್ರೆ ಹೋಗೋ ಮಂದಿ ನೋಡ್ತಾರತ್ತೆ, ಒಳಗೆ ಮುಕ್ಕುತ್ತ ಆಡ್ತಾರ ನಮ್ಮವ್ವ ಗುಳ ಗುಳವ್ರಿ. ಸರಿ ರೀ, ಇನ್ನೇಗಾರಿ ನಮ್ಮವ್ವ ಗುಳ ಗುಳ ಆಡ್ಯಾಳ್ರಿ. ಈಗ ನಮ್ಮ ಅವಂದು ನೋಡಿ ಮಕ್ಳು ಸುದೇಕ್ ಅದೇ ಕಲ್ಲಿಕತ್ತಾರ. ಅವು ಗುಳ ಗುಳ ಆಡ್ಯಾಳ, ನಮ್ಮವ್ವ ಅದು ಮಾಡ, ನಮ್ಮ ಪಿರ್ತಕ್ಕಿದ್ರಕ ಅದೇ ಮಾಡ್ಕೊತಾರ್ರಿ. ಅವಂದಾಗ ನಮ್ಮ ಮಕ್ಳು ಅದೇ ಮಾಡೋರಲ್ರಿ. ಈಗ ದೊಡ್ಡವ್ರು ನೋಡಿ ಸಣ್ಣವ್ರು ಕಲಿಬೇಕಲ್ರಿ. ಈಗ ಹಿನಾಗ ಏನದ, ನಮ್ಮವ್ವ ಚಾನಿ ಇದು ರ್ಯಾಬಿಟ್ ಚಾನ್ಸ್ ಅಂತ ಕಿಸಿನ ಗುಳ ಆಡ್ಲಕ್ ಹೋಗ್ಯಾರ್ರಿ. ಈಗ ಅದ್ರ ನಮ್ಮ ಪಿರ್ತಕ್ಕಿದ್ರೆ ಏನು ಮಾಡ್ಲತ್ತ, ರ್ಯಾಬಿಟ್ ಚಾನ್ಸ್ ಅಂತ ಕೂತಾರ್ರಿ ಇಲ್ಲಿಗ ರೀ. ಹ್ಯಾಂಗ ಅನ್ಸತ್ತ ಪಿರ್ತಕ್ ಈಗ ಗುಳ ಆಡ್ಲಕ್ಕ?
ಗುಳ ಹಾಕೋ ಮರ, ಮನಿ ಸಾರ್ಸಕ್ಕ ನಿಮ್ ಕೆಸರು ತಯಾರು ಮಾಡತ್ತಾವ.
ಒಟ್ಟ ಒಟ್ಟ ಇದ್ರಲ್ಲಿ ಚಾನ್ಸ್ ತೆಗಿತೇನ ಈಗ ಅದ್ ದಿನ ಎಲ್ಲ? ಹಾಗೆ ರೀ, ಇದು ಒಟ್ಟು ದಿನ ಅದಲ್ರಿ, ದಿನ ಒಟ್ಟು ಇದೇ ಚಾನೆಲ್ ಚಾನ್ಸ್ ತೆಗಿತಾ ಇರ್ತೀರಿ ನೋಡ್ರಿ. ಹ್ಯಾಂಗ ಆಡೋದು, ಹಿಂಗೆ ಆಡೋದ್ರಿ, ಹಿಂಗೆ ಆಡೋದ್ರಿ, ಹ್ಯಾಂಗ ಆಡೋದು, ಹಾಂ ಹಾಂ ಹಾಂ, ಹಿಂಗಮ್ಮ. ಹಾಂ, ಇಲ್ಲ ಮೊನ್ನೆ ಬೆಳಗಾಗಿದ್ನಿ, ಈಗ ಹೊಳ್ಳಿ ಹೆಂಗೆ ಕರ್ಗದೆ ಪಿರ್ತಕವು? ಏ ಪಿರ್ತಕ, ಏ ಹಂಗದ ಹೇಳ ನನಗದು. ಯಾ ಮನೆ ಏನು ಹಚ್ಕೊಂಡಿದ್ದಿ, ಈಗ ಯಾಕೆ ಹಚ್ಕೊಂಡಿಲ್ಲ ಅದು? ಯಾ! ಏಯ್, ಮೊನ್ನೆ ಅದು ಯಾವಾಗ ಕ್ರೀಮ್ ಹಚ್ಕೊಲತ್ತಿದಲ್ಲ, ಈಗ ಕರ್ಗಾಗಿದ್ನಿ. ಮೊನ್ನೆ ಬೆಳಗಿದ್ದಿ, ಈಗ ಹೆಂಗ್ ಕರ್ಗದ್ನಿ ಪಿರ್ತಕ? ಹಾಗೆ ಹೇಳ್ರಿ, ನಮ್ಮ ಪಿರ್ತಕಂತ ತಲೆನ್ ಕೂದ್ ನೋಡ್ರಿ, ಎಟ್ಟದ್ದು ತರ್ಬಾದ್ರಿ ಮುಚ್ಕೋತ. ಹಾಗೆ ಹೇಳ್ಯಾರ ನೋಡ್ರಿ, ನಮ್ಮ ತಿಂಡಿಲಿ ಗುಳ ಮಾಡ್ಯಾಳ್ರಿ ನೋಡ್ರಿ ಇಲ್ಲಿ.
ಕೆಸರು ಬಡ್ಲಿ ಮಾರಿ ಹಿಡಿದು.
ಹಾಗೆ ಹೇಳ್ಯಾರ ನಮ್ಮ ನೋಡ್ರಿ, ಇಲ್ಲಿ ಗುಳ ಹ್ಯಾಂಗ ಮಾಡ್ಯಾರ ನೋಡ್ರಿ ಗುಳ. ನೋಡ್ರಿ ಇಲ್ಲಿ ಗುಳ ಹ್ಯಾಂಗ ಆಡ್ಲತ್ತ. ಅದಕ್ಕೆ ತಲಿ ಕಿವಿ ತೆಗಿಯವ, ಅದಕ್ಕೆ ಬರೀ ಗುಂಡಿಕೆ ಮಾಡಿದ್ರೆ ಗುಳವನ್ನ. ನಾನು ಗುಳವನ್ನ ಈಗ ಗುಳ ಕೆಡ್ಸದ್ರಿ ನಮ್ಮ ಅವ್ರಿ. ಗುಳ ನೋಡ್ರಿ ಹ್ಯಾಂಗ ಆಡ್ಲತ್ತಾರ ನೋಡ್ರಿ ಇಲ್ಲಿ. ಮನಿ ಅದ್ರಿ ಇಲ್ಲಿ, ಇದೇನು ಕೆಸರು ಬಡ್ಲಿತ್ತಲ್ಲ ಖರೆ. ಗುಳ ಗುಳವ್ರಿ, ಒಂದು ಗುಳ ಬುಟ್ಟೆಗೆ ಇಟ್ಟಾರ್ರಿ, ಎರಡನೇ ಗುಳ ತಯಾರು ಮಾಡ್ಲತ್ತಾರ ಅಲ್ಲಿ. ಆಡ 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 ಆಡ, ಯಾರು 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 ಅನ್ನಲ್ಲ, ಆಡ. ಆ ಗುಳವ ಇಲ್ಲಿಗೆ ಮತ್ತೊಂದು ಬುಟ್ಟಿ ತಂದ್ರಿ, ಮತ್ತೊಂದು ಗುಳ ನಮ್ಮ ಪಿರ್ತಕ್ರಿ. ನೋಡ್ರಿ ನಮ್ಮ ಎಷ್ಟು ಇಷ್ಟ ಅದ್ರಿ ಇದು ಆಡೋದು, ಕೆಸರಾಗ ಆಡೋದು, ಗುಳವ ಆಡೋದು ಎಷ್ಟು ಇಷ್ಟ ಅದ ನೋಡ್ರಿ.
ಮಾಡಿಟ್ಟನಲ್ಲ ಎಲ್ಲ ಕಡಿ.
ಪುಟ್ಟಿದ್ದಾಗ ಶಿಟ್ ತಗಿಲಿತ್ತದ ಏನದು? ಶಿಟ್ ತಗಿಲಿ ಎಲ್ಲಾರ ಶಿಟ್ಟ ಹಿಟ್ಟಿನ ಮ್ಯಾಗ. ಹಾ ಹಾ, ಸಿಟ್ಟ ಅಲ್ಲಿ ಹೋಯ್ತು ಸಿಟ್ಟ. ಆ ಸಿಟ್ಟಿಗೆ ಬಂದ್ ಮಾಡು.
ಸೀಟಿ ಆಡ್ಲಿತ್ತು ಮಾರ್ರೆ ಅದು.
ಆ ಸಿಟ್ಟಿಗೆ ಬಂದ್ ಮಾಡು, ಸಿಟಿಗೆ ಬಂದ್ ಮಾಡು.
ಆ ಸೀಟಿ ಬಂದ್.
ಹಾಗೆ ಹೇಳ್ರಿ, ಇವತ್ತು ಊಟಕ್ಕಿದ್ರೆ ಬದ್ನಿಕಾಯಿ ಒಣಗಿ ಮಾಡ್ಲತ್ತಾರ್ರಿ ಪುಟ್ಟಿದ್ದಕ್ಕಿ. ನಮ್ಮ ಪಿರ್ತಕ್ಕಿದ್ರೆ ಇಲ್ಲಿ ಮನಿ ಸಂಸಾರದ ಇದು ಮಾಡ್ಲತ್ತಾರ. ಏನ್ ಮಾಡ್ಲತ್ತಾರ? ಈ ಸಂಸಾರ ನೆಟ್ ಮಾಡ್ಲಿಕ್ಕೆ ಇಟ್ಟಂಗೆ ಒಯ್ದು ಇಡ್ಲತ್ತಾರ ಈಗ ರೀ.
ಎಲ್ಲಿ ಸಂಸಾರ ನೆಟ್ ಮಾಡ್ಲಿಕ್ಕೆ ಇಟ್ಟಂಗೆ ಒಯ್ದು ಇಡ್ಲಿತ್ತಾರೆ ನೋಡ್ರಿ. ಇದು ಮೊನ್ನೆ ಮೊನ್ನೆ ಗೋಡೆ ಬಿದ್ದಿತ್ರಿ ನೋಡ್ರಿ. ಇದು ಮೊನ್ನೆ ಗೋಡಿದ್ರ ಇದು ಬೀಳಕ್ಕಾಗಿತ್ರಿ. ಅದಕ್ಕಾಗಿ ನಾವ್ ಏನ್ ಮಾಡಿದ್ರಿ, ಅಪ್ಪಗೆ ಹೇಳಿದ್ರಿ, ಗೋಡೆ ಬೀಳಕ್ಕಾಗಿದ್ರಿ, ಅದು ಕಟ್ಟ ಇದು ಮಾಡಮ್, ತೆಗೆದ ಕಿಸನೆ ಹೊಳ್ಳಿ ಕಟ್ಟಮಂದಿ. ಅದಕ್ಕೆ ಅದ ಬೀಳಿಸ್ ಕಿಸನ್ರಿ ಕಟ್ಟ್ಯದ್ರಿ ಇಲ್ಲಿ ನೋಡ್ರಿ. ಈಗ ನಮ್ಗೆ ಬಡವ್ರ ಮನಿ ಹಿಂಗದ ನೋಡ್ರಿ ಈಗ ರೀ.
ಅದೇ ಇದ್ದಿದ್ ನೆಟಕ್ ಮಾಡ್ಕೋದು ನಮ್ ಬಡ್ರ ಮನಿ. ನಮ್ಮ ಮನ್ಯಾಗ ಕಿಟಕಿ ಆಡ್ದ ಆಡ್ದ ನೋಡ್ರಿ ಅತ್ತೆ, ತೋರ್ಸ ಅವ್ರಿಗೆ.
ಎಲ್ಲಿ?
ಅಲ್ಲಿ ಏನದು ಕಿಟಕಿ.
ತೋರ್ಸ್ ನೋಡ. ನೋಡ್ರಿ, ನಮ್ಮ ಮನ್ಯಾಗ ಬಡವ್ರ ಮನ್ಯಾಗ ಕಿಟಕಿ ಅಡ್ಡ ನೋಡ್ದದ್ರಿ.
ಕಿಟಕಿನೇ ರೀ ಅದು. ಯಾಕಂದ್ರ ನೇಮಕ್ಕೊಂದ್ ಕಿಟಕಿ ಬೇಕಾಗ್ತದತ್ತೆ ಆ ಆಚಾರ್ಯ ಹೇಳ್ಯಾರ.
ಯಾಚಾರಿ?
ಅವ್ರು.
ಆ ಮನಿಗೆ ಆಚಾರ್ಯ ಮಾಡ್ತಾರೆ ಸ್ವಾಮಿಗಳು ಹೇಳ್ತಾರ. ಆಚಾರ್ಯ ಒಣಗಿ ಮಾಡೋರು ಹೇಳ್ತಾರ.
ಅಲ್ಲಿ ಮಾಡೋದಾಗ ಮಾಡಕ್ಕೆ ಬಿಟ್ ಕಿಸಂದ್ರೆ.
ಪಿರ್ತಕ ನನಗ್ ಕಂಡ್ರೇನೆ ಬಾಳ ಆಗಲ್ಲ.
ಕಷ್ಟ ಹೇಳ್ಕೊರಿ ಇದ್ರೊಳಗೆ ಕಷ್ಟ ಹೇಳ್ಕೊ.
ಏನ್ ಹೇಳದೆ, ಅಲ್ಲಿ ಮಾಡ್ಲಕತ್ತೀನಂತೆ ಗೊತ್ತಾಗಲ್ಲ.
ಹಾ.
ಹಾ?
ನೀ ಪೋರಿಗೆ ಆಡ್ಸು, ಅಕ್ಕಿ ಚಪಾತಿ ಮಾಡ್ಲಕ್ ಹೆಲ್ಪ್ ಮಾಡು.
ಏ ತೀಡ್ ಕೂಡ್ಲೆ.
ಅಯ್, ನನ್ನ ಅಂತ ಹಾಕಿನ ಹೆಣ್ಕಸ್ ಮಾಡೋದ್ ಆಗಲ್ಲ ಏ.
ಹೊತ್ಕೋ ಬರ್ರಿ.
ಆಗಲ್ವಾ? ಆಕಿ ಆಕಿನ ಹೆಣ್ಕಸ್ ಯಾರು ಮಾಡೋರು? ಚಿನ್ನಿ ಹೆಣ್ಕಸ್ ಯಾರು ಮಾಡೋರು? ಏಯ್, ನೀನ್ ಹೆಣ್ಕಸ್ ಯಾರು ಮಾಡೋರು? ನೀನ್ ಹೆಣ್ಕಸ್ ಯಾರು ಮಾಡೋರು? ಹಾ, ನೀನ್ ಹೆಣ್ಕಸ್ ಯಾರು ಮಾಡೋರು? ನಿನ್ ಹೆಣ್ಕಸ್ ಯಾರು ಮಾಡೋರು? ನಿನ್ ಹೆಣ್ಕಸ್ ಯಾರು? ನಿನ್ ಹೆಣ್ಕಸ್ ಯಾರು ಮಾಡೋರು? ಅಯ್ಯ, ಅಯ್ಯ. ಏ, ಪೂಜೆ ಹಿಡಿ. ನಾ ಏನಾಗ ಪಿರ್ತಕ್ ಹೆಂಗ ಆಡ್ಸಿ ಹಂಗ ಆಡ್ಸಿ. ಬ್ಯಾಟ್ರಿ ಹಿಡಿದಾರ ಆಕಿ ಮೂವತ್ತಿಗೆ ಬರೀ ನೋಡ ಈಗ ನೋಡ. ಹ್ಯಾ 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 ಹ್ಯಾ. ಬಡವ್ರ ಮನಿ ಹಿಂಗಿರ್ತದ್ರಿ. ನಮ್ಮ ಬಡವ್ರ ಮನಿ ಹಿಂಗಿರ್ತದ್ರಿ. ಆ ಗದಾಡಿ ಎಲ್ಲದ ಇದು? ಅದು ಗ್ವಾಡಿ ಬಿದ್ದ ಕಾಲಾಗ ಕಟ್ಟ ಬಿಳಿಸಿ ಕಟ್ಲಾಗ್ತದ ನೋಡ್ರಿ. ನಮ್ಮ ಹೋಗಿ ಹ್ಯಾಂಗ ಮಾಡ್ಲತ್ತದ್ರಿ. ಗುಳ್ಳ ತೆಗೆದು ಮನಿ ಸಾರ್ಸ್ಲತ್ತದ್ರಿ. ಗುಳ್ಳ ಒಯ್ದು ಮನಿ ಮಾಡ್ಲತ್ತದ್ರಿ. ಇದೇ ವಯಸ್ಸು ನಮ್ಮ ಒಂದು ಆಡೋದು, ಇದೇ ವಯಸ್ಸು. ಆ ಜಗ್ನ ನೀರು ತಗೋದ್ರಿ, ಮತ್ತು ಆ ಕೆಸರು ತೊಗೊಂಡು ಗೋಡಿ ಬಡಿಯೋದು. ವ್ಲಾಗ್ ಇಟ್ಟೇರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ. ಧನ್ಯವಾದಗಳು.